ಕಮಲದಲ್ಲಿ ಕೆಸರೆರಚಾಟ ಯಾವ ಲೆವೆಲ್ಗೆ ಸರಿ ನಡೀತಾ ಇದೆ ಅಂತ ಹೇಳಿದರೆ, ಬಹುಶಃ ಪಕ್ಷದ ನಾಯಕರು, ರಾಜ್ಯ ನಾಯಕರು ಬಹಳ ಸೀರಿಯಸ್ ಆಗಿ ಈ ವಿಚಾರವನ್ನು ಹ್ಯಾಂಡಲ್ ಮಾಡೋದಕ್ಕೆ ಅವಕಾಶಗಳು ಇದ್ದಿತ್ತೋ ಏನೋ ಗೊತ್ತಿಲ್ಲ. ಆದರೆ ಅವ್ರು ಹ್ಯಾಂಡಲ್ ಮಾಡ್ತಿರುವ ಈಗಿನ ರೀತಿ ಮಾತ್ರ ಇದು ಕೆಸರೆರಚಾಟದ ಮತ್ತೊಂದು ಲೆವೆಲ್ಗೆ ಹೋಗ್ತಾ ಇರುವಂಥದ್ರ ಸ್ಪಷ್ಟ ರೂಪ ಕಣ್ಣು ಮುಂದೆ ಕಾಣ್ತಾ ಇದೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಈ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರ ಮಗನ ಮಗನ ವ್ಯಾಮೋಹ ಬಿಡಬೇಕಂತೇಳಿ ನಾನು ಕೇಂದ್ರ ಹೈಕಮಾಂಡಕ್ಕೆ ವಿನಂತಿ ಮಾಡ್ಕೊತೀನಿ.
ಬಿಜೆಪಿನಲ್ಲಿ ಕೆಲವರು ಒಡಕುಂಟು ಮಾಡಿರುವಂಥದ್ದು ನಿಜ, ನೀವು ಹೇಳಿದಂತೆನೆ.
ಎಲ್ಲ ಬಾಗಿಲ ಬಂದ್ ಮಾಡಿ ಒಂದೇ ಬಾಗಿಲ ಇರ್ತೈತೆ ಅಂತ ಹೇಳಿ ಎಲ್ಲಾ ಬಾಗಿಲುಗಳು ಬಂದಾಗಿದ್ದು ನಮಗೂ ದುಃಖ ಇದೆ.
ಡಿಸೆಂಬರ್ ಆದ್ಮೇಲೆ ಐದಾರು ಬಾಗಿಲುಗಳು ಏನಿದೆ ಅದು ಒಂದೇ ಬಾಗಿಲಾಗ್ತದೆ, ಬೇರೆ ಬಾಗಿಲು ಮುಚ್ಚತಕ್ಕಂಥ ಕೆಲಸ ಆಗುತ್ತೆ.
ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೋ ಒಂದು ಕಡೆಗೆ ಒಳ ಒಪ್ಪಂದ ಆಗಿದೆ ಅನ್ನೋಂಥ ಒಂದು ಅನುಮಾನ ಕೂಡ ಬರ್ತಾ ಇದೆ.
ಹಿಂದೂ ಹುಲಿ ಅಂತ ಬಿಂಬಿಸಿ ಅಂತಾರಲ್ಲ, ಯಾಕೆ ಸೋತ್ರು, ಇದಕ್ಕೆ ಉತ್ತರ ಕೊಡಬೇಕು.
ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ.
ಮನೆಯೊಂದು ಮೂರು ಬಾಗಿಲು, ಕವಲೊಡೆದ ಕಮಲ, ಕವಲು ದಾರಿಯಲ್ಲಿ ಸಾಗಿದ ಕೇಸರಿ ಟೀಮ್, ಹೀಗೆ ಏನೆಲ್ಲ ಹೇಳಬಹುದು ಎಲ್ಲವೂ ಇದೀಗ ಶಿಸ್ತಿನ ಪಕ್ಷ ಬಿಜೆಪಿಗೆ ಅನ್ವರ್ಥವಾಗ್ತಿವೆ. ಬೈ ಎಲೆಕ್ಷನ್ ಸೋತ ಮೇಲಂತೂ ಭಿನ್ನ ಧನಿ ಭಿನ್ನ ರಾಗಗಳು ತಾರಕಕ್ಕೇರಿವೆ. Waqf ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಮರ ಸಾರಿರುವ ಬಿಜೆಪಿ ಎರಡು ಬಣಗಳಾಗಿ ಹೋರಾಟಕ್ಕಿಳಿದಿದೆ. ರಾಜ್ಯಾಧ್ಯಕ್ಷ BY Vijayendra ಟೀಮಿಗಿಂತಲೂ ಹೆಚ್ಚಾಗಿ ರೆಬಲ್ ನಾಯಕ basanagouda patil yatnal ಟೀಮ್ ಸದ್ದು ಮಾಡ್ತಿದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಕಳೆದ ಮೂರು ದಿನಗಳಿಂದ ಯಾತ್ರೆ ಮಾಡ್ತಿದೆ. ಬೀದರ್ನಿಂದ ಶುರುವಾದ ಯಾತ್ರೆ ಕಲಬುರಗಿ, ಯಾದಗಿರಿ, ರಾಯಚೂರು ಮೂಲಕ ಸಾಗುತ್ತಿದೆ. ರಾಯಚೂರಿನ ಕಲ್ಯಾಣ ಮಂಟಪವೊಂದರಲ್ಲಿ ರೈತರೊಂದಿಗೆ ಸಮಾಲೋಚನೆ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮೊನ್ನೆ ಲೋಕಸಭಾ ಇಲೆಕ್ಷನ್ದಾಗ ಹೀನಾಯವಾಗಿ ನಮ್ಮ ಪಕ್ಷ ಎಲ್ಲಿ ಸೋತಿದೆ ಅಲ್ಲಿ ಸಂಘಟನೆ ಮಾಡ್ಲಕ್ ಬಂದಿದ್ದೀವಿ ಹೊರತು ನಮ್ದೇನು ಸ್ವಾರ್ಥ ಇಲ್ಲ. ಏನ್ ಸ್ವಾರ್ಥ ಐತ್ರಿ? ನಾ ಏನ್ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ನಾನು ರಾಯಚೂರ್ಕ ಲೀಡರ್ ಮಾಡೋರು ಜನ ಅದ.
ಇದು Waqf ಮಂಡಳಿ ಮಾಡ್ತಾ ಇರತಕ್ಕಂಥ ಲ್ಯಾಂಡ್ ಜಿಹಾದಿಗಳು. ಇದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲರೂ ಎಲ್ಲರೂ ನಾವು ಯಾಕೆ ಬಂದಿದ್ದೀವಿ, ಇದ್ರ ಬಗ್ಗೆ ಎಚ್ಚರಿಕೆ ಬಂದಿರೋದು.
ಇನ್ನು ರೈತರ ಜಮೀನುಗಳನ್ನು Waqf ಹೆಸರಿಗೆ ನಮೂದು ಮಾಡುತ್ತಿರುವುದನ್ನ ಖಂಡಿಸಿ ರಾಯಚೂರಿನಲ್ಲಿ ಪಾದಯಾತ್ರೆ ಮಾಡಿದ ನಾಯಕರು ಯಾವುದೇ ಕಾರಣಕ್ಕೂ ರೈತರಿಗೆ ನೋಟಿಸ್ ನೀಡದಂತೆ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ರು.
ರೈತರ ವಿರುದ್ಧದ ಕರ್ನಾಟಕ ರಾಜ್ಯ Waqf ಮಂಡಳಿಯನ್ನು ರದ್ದುಪಡಿಸಬೇಕು, ಕೇಂದ್ರ ಸರ್ಕಾರಕ್ಕೆ ಒತ್ತಾಯಪೂರ್ವಕ ಮನವಿ ಮಾಡಲು ಎಲ್ಲ ಮುಖಂಡರು, ಹಲವಾರು ಮುಖ ಕುಮಾರ್ ಬಂಗಾರಪುರ ಎಲ್ಲ ಸೇರಿಕೊಂಡು ಇವತ್ತು ಅವರ ಪರವಾಗಿ ನಾವು ಜಿಲ್ಲಾ ಜಿಲ್ಲಾಧಿಕಾರಿ ಅವರಿಗೆ ನಮ್ಮ ಈ ಪತ್ರವನ್ನು, ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಹೀಗೆ ರೆಬೆಲ್ ಟೀಮ್ನ ಅಬ್ಬರದ ಯಾತ್ರೆ ಸಾಗಿದೆ. ಆದ್ರೆ ಹೇಗಾದ್ರೂ ಮಾಡಿ ಈ ರೆಬೆಲ್ಗಳ ಯಾತ್ರೆಯನ್ನ ನಿಲ್ಲಿಸಬೇಕು ಎಂದು ಪ್ಲಾನ್ ಮಾಡುತ್ತಿರುವ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಪ್ತರು ಇಂದು ಪ್ರತ್ಯೇಕ ಸಭೆ ಸೇರಿದ್ರು. ಬೆಂಗಳೂರಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಸಭೆ ಸೇರಿದ್ದ ನಾಯಕರು ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡುವ ಮೂಲಕ vijayendra ಪರವಾಗಿ ಬಲ ಪ್ರದರ್ಶನಕ್ಕೆ ಸಜ್ಜಾಗ್ತಿದ್ದಾರೆ.
ರೆಬಲ್ಸ್ಗಳಿಗೆ ಪ್ರತಿಯಾಗಿ vijayendra ಆಪ್ತರ ಪ್ರತ್ಯೇಕ ಪ್ರವಾಸ ಫಿಕ್ಸ್ ಆಗಿದೆ. ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಪ್ಲಾನ್ ಮಾಡಲಾಗಿದೆ. ಅಧಿಕೃತವಾಗಿ ಬಿಜೆಪಿಯಿಂದ ಶುಕ್ರವಾರದಿಂದ Waqf ಹೋರಾಟ ಶುರುವಾಗಲಿದೆ. ಶುಕ್ರವಾರ ಕೋಲಾರದ ಕುರುಡುಮಲೆ ದೇವಸ್ಥಾನದಲ್ಲಿ ಪೂಜೆ, ಬಳಿಕ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲೂ ಪೂಜೆ ಮಾಡಿ ಜನಜಾಗೃತಿ ಮಾಡಲಾಗುತ್ತೆ. ಅದೆಲ್ಲವೂ ಆದ ಬಳಿಕ ಬಿಜೆಪಿ ಬ್ಯಾನರ್ನಡಿ ದಾವಣಗೆರೆಯಲ್ಲಿ ದೊಡ್ಡ ಸಮಾವೇಶ ಮಾಡುವ ಮೂಲಕ ರೆಬಲ್ಸ್ ಟೀಮ್ಗೆ vijayendra ಬಲ ತೋರಿಸುವ ಪ್ಲಾನ್ ಮಾಡಲಾಗಿದೆ.
ಪಕ್ಷದ ಬಲವರ್ಧನೆಗೆ ದೇವಿ ದೇವಾನು ದೇವತೆಗಳ ಆಶೀರ್ವಾದವನ್ನು ಪಡೆದು ಪಕ್ಷಕ್ಕೆ ಒಳ್ಳೇದಾಗಬೇಕು, ಸಂಘಟನೆ ಒಳ್ಳೇದಾಗಬೇಕು ಮತ್ತು vijayendra ಅವರ ರಾಜ್ಯದ ಅಧ್ಯಕ್ಷರು ಅವ್ರ ಕೈ ಬಲಪಡಿಸಬೇಕು. ವಿಜಯೇಂದ್ರನ ಪ್ರಶ್ನೆ ಮಾಡ ಏನು ಪ್ರಶ್ನೆ ಮಾಡ್ತಾರೆ, ಇದು ನರೇಂದ್ರ ಮೋದಿಯವರಿಗೆ ಮತ್ತು ನಮ್ಮ ಉಳಿದಂಥ ನಾಯಕರಿಗೆ ಪ್ರಶ್ನೆ ಮಾಡಿದಂಗೆ ಅವರಿಗೆ vijayendra ಬೈಯೋದು ಒಂದೇ, ಬಿಜೆಪಿಗೆ ಬೈಯೋದು ಒಂದೇ ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು ಬೈಯೋದೊಂದೇ. ಮೊನ್ನೆ ಮೂರು ಉಪಚುನಾವಣೆಗಳ ಸೋಲಿಗೆ ಅವರ ಹರುಕು ಬಾಯಿ, ಅವರ ಹೊಲಸು ನಾಯಿ ಕಾರಣ ಆಯ್ತು ಸೋಲಿಗೆ. ಅವರು ಸಿಗ್ಗಾವನ ಹೌದಣ್ಣ, ಅವ್ರು ಬಂದೋದ್ರು, ಅವರಿಂದ ಯಾಕೆ ಗೆಲ್ಬಾರ್ದಾಗಿತ್ತಂದ್ರೆ ಭಾರಿ ಹಿಂದೂ ಹುಲಿ ಹಿಂದೂ ಹುಲಿ ಅಂತ ಬಿಂಬಿಸಿ ಅಂತಾರಲ್ಲ, ಯಾಕೆ ಸೋತ್ರು, ಇದಕ್ಕೆ ಉತ್ತರ ಕೊಡಬೇಕು.
yatnal ಟೀಮ್ಗೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದೆಯಾ? vijayendra ಟೀಮ್ ಆರೋಪ ಸುಳ್ಳ ನಿಜವಾ? yatnal ಹೋರಾಟದ ವಿರುದ್ಧ ಸಿಡಿದೆದ್ದ vijayendra ಆಪ್ತರು yatnal ಹೋರಾಟಕ್ಕೆ ಅನುಮತಿ ಕೊಟ್ಟವರು ಯಾರು ಎಂದು ಪ್ರಶ್ನೆ ಮಾಡಿದ್ದಾರೆ. yatnal ಟೀಮ್ ಕಾಂಗ್ರೆಸ್ನೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡಿದೆ. ಕಾಂಗ್ರೆಸ್ನ ಕುಮ್ಮಕ್ಕಿನಿಂದಲೇ yatnal ಟೀಮ್ ಹೋರಾಟ ಮಾಡ್ತಿದೆ. yatnal ಟೀಮ್ಗೆ ಕಾಂಗ್ರೆಸ್ಗಿಂತಲೂ ಯಡಿಯೂರಪ್ಪ ಮತ್ತು vijayendra ಟಾರ್ಗೆಟ್ ಎಂಬ ಆರೋಪ ಮಾಡಿದೆ. vijayendra ಟೀಮ್ನ ಎಲ್ಲದಕ್ಕೂ ಟಕ್ಕರ್ ಕೊಟ್ಟಿದ್ದಾರೆ basangouda patil yatnal.
ಬೀದರಿಂದ basangouda patil yatnal ಅವರು ನಾವು Waqf ವಿರುದ್ಧ ಅಭಿಯಾನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರ ಅನುಮತಿ ಮೇಲೆಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ.
ನೋಡ್ರಿ, ಈ ಹೋರಾಟಕ್ಕೆ ಶೋಭಾ ಕರಂದ್ಲಾಜೆ ನಾಲ್ಕು ದಿವಸ ನಮ್ಮ ಜೊತೆಗೆ ಧರಣಿ ಕೂತಾರೆ. ಕೇಂದ್ರ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಬಂದು ಹೋಗ್ಯಾರ ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದಾರ. ಮತ್ತೇನು ಬೆಂಬಲ ರೀ? ಏನೋ ಸರ್ಟಿಫಿಕೇಟ್ ತೊಗೊಂಡು ಬರ್ಬೇಕನಲ್ಲಿ.
ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲೋ ಒಂದು ಕಡೆಗೆ ಒಳ ಒಪ್ಪಂದ ಆಗಿದೆ ಅನ್ನೋಂಥ ಒಂದು ಅನುಮಾನ ಕೂಡ ಬರ್ತಾ ಇದೆ. ಅವ್ರಿಗೆ ಪಕ್ಷದ ಬಗ್ಗೆ ಕಾಳಜಿಗಿಂತಲೂ ಅವರು ಕಾಂಗ್ರೆಸ್ಸಿಗೆ ಒಲವನ್ನು ತೋರಿಸಿ ಕಾಂಗ್ರೆಸ್ಸಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಿಕ್ಕೆ ಪಕ್ಷದ ಅಧ್ಯಕ್ಷರನ್ನ ಇವತ್ತು ಹೊಣೆಗಾರನಾಗಿ ಮತ್ತೆ ಅವರ ವಿರುದ್ಧ ಟೀಕೆಗಳನ್ನು ಮಾಡುವಂಥ ಕೆಲಸ ಪ್ರಾರಂಭ ಮಾಡಿದ್ದಾರೆ.
ಇವ್ರು ಯಾರು ಅದಲ್ಲ, ಇವರು ಪ್ರವಾಸ ಮಾಡೋದು ಬಿಜೆಪಿ ವಿರುದ್ಧ ಸಿದ್ದರಾಮಯ್ಯನವರ ಮೋರ್ಚಾ ಅಂದರೆ ಅವರ ಅಡಿಯಾಳಾಗಿ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಇವ್ರಿಗೇನು ಲಾಭ, ಏನು ಕೆಲಸ ಮಾಡ್ಕೆ ಅವನ್ನೆಲ್ಲ ಮಾಡ್ಕೊಂಡು.
ನಾವು ರಾಜ್ಯ ಕಾಂಗ್ರೆಸ್ ಜೋಡ ಒಂದೇ ಒಂದು ಸಿದ್ದರಾಮಯ್ಯನವ್ರ ಬಲ್ಲಿ, ಡಿ ಕೆ ಶಿವಕುಮಾರ್ ಬಲ್ಲಿ ಹೋಗಿ ಒಂದೇ ನನ್ನ ಪತ್ರದ ಮ್ಯಾಗ ಏನಾರೇ ನನ್ನ ವೈಯಕ್ತಿಕ ಲಾಭ ಮಾಡ್ಕೊಂಡಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾರು ರಾತ್ರಿ ಹೋಗಿ ಬುಕ್ಕೆ ಕೊಟ್ಟಾರ, ಯಾರು ರಾತ್ರಿ ಅಡ್ಡಾಡ್ತಾರ, ಯಾರು ಹಲಿಕಿಸಿತಾರ, ಯಾರು ವಿಧಾನಸಭೆಯಲ್ಲೇ ನಾವು ಹೋರಾಟ ಮಾಡಕ್ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಸಹಿ ತಗೋತಾರಲ್ಲ, ಅವ್ರ ನಾಲಾಯಕರು, ನಾಚಿಕೆಗೇಡಿಗಳು, yatnal ಅಲ್ಲ.
ಹೀಗೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಬೇಕಿದ್ದ ಕಮಲ ನಾಯಕರು ಈಗ ಪರಸ್ಪರರ ವಿರುದ್ಧವೇ ಕೆಸರೆರಚಾಟದಲ್ಲಿ ಬ್ಯುಸಿಯಾಗಿದ್ದಾರೆ. Waqf ಆಸ್ತಿ ವಿಚಾರದಲ್ಲಿ ಸಂಘಟಿತವಾಗಬೇಕಿದ್ದ ಬಿಜೆಪಿಯೇ ಈಗ ಒಡಕಿನ ಮನೆಯಾಗಿ ಪರಿವರ್ತನೆಗೊಂಡಿದೆ. ಇದನ್ನು ತಡೆಯಬೇಕಿದ್ದ ಹೈಕಮಾಂಡ್ನ ವರಿಷ್ಠರು ಕೂಡ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಇದು ಈಗ ರಾಜಕೀಯ ವಲಯದಲ್ಲೂ ಚರ್ಚೆಗೆ ಗ್ರಾಸವಾಗಿದ್ದು yatnal ತಂಡಕ್ಕೆ ಹೆಚ್ಚಿನ ಬಲ ಬಂದಂತಾಗಿದೆ. Waqf ಆಸ್ತಿ ಕಬಳಿಕೆ ವಿರುದ್ಧ yatnal ಯಾತ್ರೆಗೆ ಇದುವರೆಗೆ ಹೈಕಮಾಂಡ್ ಬ್ರೇಕ್ ಹಾಕಿಲ್ಲ. ಇದಕ್ಕೆ ರಾಜ್ಯ ಬಿಜೆಪಿ Waqf ಹೋರಾಟದಲ್ಲಿ ವಿಫಲವಾಗಿದ್ದೇ ಕಾರಣ ಎನ್ನಲಾಗುತ್ತಿದೆ. ಅಲ್ಲದೆ vijayendra ನೇತೃತ್ವದಲ್ಲಿ ಇದುವರೆಗೆ ಜನಾಭಿಪ್ರಾಯ ಮೂಡಿಸುವ ಹೋರಾಟ ರೂಪಿಸಿಲ್ಲ ಎನ್ನುವ ಅಸಮಾಧಾನ ಬಿಜೆಪಿ ಹೈಕಮಾಂಡ್ಗೆ ಇದೆಯಂತೆ. ಇನ್ನು yatnal ನೇತೃತ್ವದಲ್ಲಿ ಮಾತ್ರ ಅಹೋರಾತ್ರಿ ಧರಣಿ ನಡೆದಿದ್ದು, ಅದರಲ್ಲಿ ಶೋಭಾ ಕರಂದ್ಲಾಜೆ ಕೂಡ ಭಾಗಿಯಾಗಿದ್ರು. ಅಲ್ಲದೆ ಈಗ yatnal ನೇತೃತ್ವದಲ್ಲಿ ಹಳ್ಳಿಗಳಿಗೆ ಹೋಗಿ ಜನಾಭಿಪ್ರಾಯ ಮೂಡಿಸಲು ಪ್ರಯತ್ನ ನಡೆಯುತ್ತಿದೆ. ಇದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಕೂಡ ಈ ಯಾತ್ರೆಯ ವಿಚಾರದಲ್ಲಿ ಸೈಲೆಂಟ್ ಆಗಿದೆ ಎನ್ನಲಾಗುತ್ತಿದೆ. ಇನ್ನು ಡಿಸೆಂಬರ್ ನಾಲ್ಕರಿಂದ ಮೂರು ದಿನಗಳ ಕಾಲ ಮೂರು ದಿನ ಮೂರು ತಂಡಗಳಿಂದ ಪ್ರವಾಸ ಮಾಡಲಿದೆ ಬಿಜೆಪಿ ಅಧಿಕೃತ ಟೀಮ್. ಅಧಿವೇಶನಕ್ಕೂ ಮುನ್ನ ಪ್ರವಾಸಕ್ಕೆ ಬಿಜೆಪಿ ತಯಾರಿ ಮಾಡಿಕೊಳ್ಳುತ್ತಿದೆ. ಇದರ ನಡುವೆ ರೆಬೆಲ್ಸ್ ಯಾತ್ರೆ, vijayendra ಆಪ್ತರ ದಾವಣಗೆರೆ ಸಮಾವೇಶದ ಪ್ಲಾನ್ ಇವೆಲ್ಲವೂ ಪಕ್ಷಕ್ಕೆ ಪದೇ ಪದೇ ಮುಜುಗರ ಮಾಡ್ತಿರೋದಂತೂ ಖಚಿತ. ಪಕ್ಷದಲ್ಲಿ ಇಷ್ಟೆಲ್ಲ ಆಗ್ತಿದ್ರು ಹೈಕಮಾಂಡ್ ಮಾತ್ರ ಸೈಲೆಂಟ್ ಆಗಿರೋದ್ರ ಅರ್ಥವೇನು ಎನ್ನುವುದು ಬಿಜೆಪಿ ನಾಯಕರನ್ನು ಕಾಡುತ್ತಿರುವ ನಿಗೂಢ ಪ್ರಶ್ನೆಯಾಗಿಯೇ ಉಳಿದಿದೆ. Bureau report, news eighteen.
ಯಾವುದೇ ರಾಜಕೀಯ ಪಕ್ಷದಲ್ಲಿ ಪಕ್ಷದ ಅಧ್ಯಕ್ಷರ ಪರ ಇರುವಂಥವ್ರು ಅಥವಾ ಪಕ್ಷದ ಅಧ್ಯಕ್ಷರ ವಿರುದ್ಧ ಇಂಥ ಇರುವಂಥವ್ರು, ಇವರು ಪ್ರತ್ಯೇಕ ಪ್ರತ್ಯೇಕವಾಗಿ ಸಭೆ ಮಾಡೋದಕ್ಕೆ ಆರಂಭ ಮಾಡಿದ್ರು ಅಂತೇಳಿ ಆದರೆ ಅದು ಪರವಾಗಿನೇ ಮಾಡುವಂಥವ್ರು ಆಗಿರ್ಬೋದು, ವಿರುದ್ಧವಾಗಿಯೇ ಮಾಡುವಂಥದ್ದೇ ಆಗಿರ್ಬೋದು, ಇವ್ಯಾವುದು ಕೂಡ ಪಕ್ಷಕ್ಕೆ ಒಳ್ಳೆಯದು ಮಾಡುವಂಥ ಕೆಲಸ ಆಗಿರೋಕ್ಕೆ ಚಾನ್ಸ್ ಇದೆ. ಈಗ ದಾವಣಗೆರೆಯಲ್ಲಿ ಒಂದು ಸಮಾವೇಶವನ್ನು ಮಾಡಬೇಕು, ಆ ಮೂಲಕವಾಗಿ vijayendra ಅವರಿಗೆ ಬಲ ತುಂಬಿಸ್ಬೇಕು ಅಂತೇಳಿ ಅವರ ಆಪ್ತ ಬಳಗದವರು ನಿರ್ಧಾರವನ್ನು ಮಾಡ್ಕೊಂಡಿದ್ದಾರೆ. ಆ ರೀತಿಯಾದಂಥ ಚರ್ಚೆಗಳು ಶುರುವಾಗಿದ್ದಾವೆ. ನೋಡಬೇಕು, ಈಗ ಇವರ ಯಾತ್ರೆಗೇ ಯಾವುದೇ ರೀತಿಯಂಥ ಅಬ್ಜೆಕ್ಷನ್ಸನ್ನು ಹೈಕಮಾಂಡಿಂದ ಬಂದಿಲ್ಲ ಅಂತ ಹೇಳಿದಾಗ ನಾವು ದಾವಣಗೆರೆಯಲ್ಲಿ ಸಮಾವೇಶ ಮಾಡಿದರೂ ಕೂಡ ಯಾವುದೇ ಅಬ್ಜೆಕ್ಷನ್ ಬರೋದಕ್ಕೆ ಚಾನ್ಸೇ ಇಲ್ಲ ಅನ್ನುವಂತಹ ಧೋರಣೆಯಲ್ಲಿ ಬಿ ಜೆ ಪಿ ನಾಯಕರಿದ್ದಾರೆ, vijayendra ಅವರ ಆಪ್ತರಿದ್ದಾರೆ. ಇದು ಎಲ್ಲಿವರೆಗೆ ಹೋಗುತ್ತೆ, ಈ ಕೆಸರೆರಚಾಟ ಏನೇನು ಆಗುತ್ತೆ ಅನ್ನುವಂಥದ್ದನ್ನ ನೋಡಬೇಕಿದೆ. ಇನ್ನು.